ಏನು ಹೇಳೋದು ಇದಕ್ಕೆ, ಇದೊಂಥರ ವಿಪರ್ಯಾಸ. ಯಾವ ಕರ್ನಾಟಕ ರತ್ನ ಹೆಸರಿಗೆ ಪ್ರಶಸ್ತಿ ಕೊಟ್ಟರೆ ಸಾಲದು, ಅದಕ್ಕೆ ಆ ಹೆಸರಿಗೆ ತಕ್ಕ ಹಾಗೆ ಅವರನ್ನು ನಡೆಸ್ಕೊಳ್ಬೇಕಾಗತ್ತೆ. ಅದು ಆ ವ್ಯಕ್ತಿಯನ್ನು ಹೀಗೆ ನಡೆಸ್ಕೊಳ್ತಾ ಇರೋದು ಸರ್ಕಾರಗಳು ಚಿಂತನೆ ಮಾಡಬೇಕು. ಇವತ್ತು ಏನು ಮಹಾ ದೊಡ್ಡ ವಿಷಯ ಅಲ್ಲ, ಎಂತೆಂಥ ಏನು ನೂರಾರು ಎಕರೆಗಳನ್ನು ಡಿನೋಟಿಫೈ ಮಾಡ್ತಾರೆ, ತುಂಬ ಸಿಕ್ಕಾಪಟ್ಟೆ ಮಾಡ್ತಾರೆ ಎಲ್ಲ. ಅಂದರೆ ಎಲ್ಲ ಬೇಕಾಗಿದ್ದಕ್ಕೆ ಬ್ಯಾಡದ್ದಕ್ಕೆ ಎಲ್ಲದಕ್ಕೂ ಬಳಸ್ಕೋತಾರೆ, ಕೆಲಸ ಮಾಡ್ತಾರೆ. ಇಲ್ಲಿ ಕೋಟ್ಯಾಂತರ ಜನರ ಭಾವನೆಗಳನ್ನು ಬೆಸ್ಕೊಂಡಿರುವಂಥ ಜಾಗ, ಒಂದು ಪುಟ್ಟ ಜಾಗ, ಏನು 10 ಗುಂಟೆ ಅಂತಾರೆ. ನನ್ನ ಪ್ರಕಾರ 2 ಎಕರೆ ಆದರೂ ಕನಿಷ್ಠ 2 ಎಕರೆ, ಮತ್ತು ಆ 2 ಎಕರೆ ಜಾಗ ಇದು ಅರಣ್ಯ ಇಲಾಖೆಗೆ ಸಂಬಂಧಪಟ್ಟ ಜಾಗ. ಆದ್ದರಿಂದ ಆ ಜಾಗವನ್ನು ಯಾವುದೇ ಕನ್ಸ್ಟ್ರಕ್ಷನ್ ಮಾಡ್ದೇನೆ ಬರೀ ಅವರ ಅಂತ್ಯಕ್ರಿಯೆ ಆದಂಥ ಜಾಗವನ್ನು ಮಾತ್ರ ಒಂದು ಸಿಮೆಂಟ್ ಕನ್ಸ್ಟ್ರಕ್ಷನ್ ಮಾಡಿ, ಎಷ್ಟು ಒಂದು 6 ಅಡಿ 3 ಅಡಿ ಬರುತ್ತೆ ಅಷ್ಟು ಕನ್ಸ್ಟ್ರಕ್ಷನ್ ಮಾಡಿ ಉಳಿದಿದ್ದಷ್ಟನ್ನು ಕೂಡ ಪ್ರಕೃತಿದತ್ತವಾಗಿ ನಿರ್ಮಾಣ ಮಾಡಿಕೊಂಡ್ರೆ ಪ್ರಕೃತಿಯ ಜೊತೆ ಜೊತೆಗೆ ಇದ್ದ ಹಾಗಾಗುತ್ತೆ. ವರ್ಷದಲ್ಲಿ 2 ದಿವಸ ಯಾರೋ ಬರ್ತಾರೆ, ಜನ ಬರ್ತಾರೆ, ನಿಂತ್ಕೋತಾರೆ, ನಮಸ್ಕಾರ ಮಾಡ್ತಾರೆ, ಯಾರೋ ಕೂತು ಧ್ಯಾನ ಮಾಡ್ತಾರೆ, ಆ ಪ್ರಕೃತಿಯ ಮಡಿಲಲ್ಲಿ ಧ್ಯಾನ ಮಾಡಿದಾಗುತ್ತೆ. ಒಂದು ಮಹಾನ್ ಚೇತನ, ಒಬ್ಬ ಆದರ್ಶವಾದಿ, ಮಾನವತಾವಾದಿ Vishnuvardhan ಅವರನ್ನು ಅವರ ಕೆಲಸದ ಮೂಲಕ, ಅವರ ಸಿನಿಮಾ ಮೂಲಕ, ಅವರ ಆದರ್ಶ ವ್ಯಕ್ತಿತ್ವದ ಮೂಲಕ ಅವರನ್ನು ನೆನಪು ಮಾಡಿಕೊಂಡು ಹೋಗುವಂಥದ್ದಾಗುತ್ತೆ. ಅಷ್ಟಕ್ಕಾದರೂ ಅವಕಾಶ ಸರ್ಕಾರ ಮಾಡಿಕೊಡ್ಲೇಬೇಕು ಅಂತ ಮತ್ತೊಮ್ಮೆ ಎಲ್ಲ ಅಭಿಮಾನಿಗಳ ಪರವಾಗಿ ನಾನು ಕೂಡ ಆಗ್ರಹ ಮಾಡ್ತೀನಿ.